ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
Monalisa.
ವೈರಲ್ ಹುಡುಗಿ monalisaಳನ್ನ ಹುಡುಕಿಕೊಂಡು ಬರ್ತಿದ್ದಾಳೆ ಲಕ್ಷ್ಮಿ. ಸಿನಿಮಾ ಆಯ್ತು, ಈಗ ಜಾಹೀರಾತಿಗೆ ಎಂಟ್ರಿ. ಆಕರ್ಷಕ ಕಣ್ಣಿನ ಚೆಲುವೆ monalisa ಒಂದಾದ ಮೇಲೆ ಒಂದರಂತೆ ಆಫರ್ಗಳನ್ನ ಪಡಿತಿದ್ದಾಳೆ. ಈಕೆ ವೈರಲ್ ಆದ ಬಳಿಕ ಆರಂಭದಲ್ಲಿ ಸಿನಿಮಾಗಳಿಗೆ ಅವಕಾಶಗಳು ಬಂದವು. ಈಗ ಮುಂದುವರೆದು ಜಾಹೀರಾತಿನಲ್ಲೂ ಸಹ ಅವಕಾಶ ಹುಡ್ಕೊಂಡು ಬರ್ತಾ ಇದೆ. ಈ ಮೂಲಕ monalisa ಅವರ ಪ್ರಯಾಣವು ಸ್ಫೂರ್ತಿದಾಯಕವಾಗಿದೆ. ಹಾರಗಳನ್ನ ಮಾರಾಟ ಮಾಡುವುದರಿಂದ ಹಿಡಿದು ಚಲನಚಿತ್ರಗಳಲ್ಲಿ ನಟಿಸುವುದು ಮತ್ತು ಬ್ರ್ಯಾಂಡ್ಗಳನ್ನ ಪ್ರಮೋಟ್ ಮಾಡುವವರೆಗೆ ಕನಸು ನನಸಾಗಬಹುದು ಎಂದು ಆಕೆ ಸಾಬೀತುಪಡಿಸಿದ್ದಾಳೆ. ಅಭಿಮಾನಿಗಳು ಅವರ ದೊಡ್ಡ ಸಿನಿಮಾ ಪ್ರವೇಶಕ್ಕಾಗಿ ಕಾತರದಿಂದ ಕಾಯ್ತಿದ್ದಾರೆ.
ಸಾಟಿ ಇಲ್ಲದ ಸ್ಮೈಲು ನಿನ್ನದು monalisa, monalisa.
ಸನೋಜ ಮಿಶ್ರಾ ನಿರ್ದೇಶನದ the dairy of Manipur ಚಿತ್ರದಲ್ಲಿ monalisa ನಟಿಸುತ್ತಿದ್ದಾರೆ. ಅವರ ಅದ್ಭುತ ಸಂಭಾವನೆಯ ಬಗ್ಗೆ ವಿವರಗಳು ಈಗ ಅಂತರ್ಜಾಲದಲ್ಲಿ ಹರಿದಾಡ್ತಿವೆ. ಈ ಚಿತ್ರಕ್ಕಾಗಿ ಅವರಿಗೆ ಸುಮಾರು 21 ಲಕ್ಷ ರು ಸಂಭಾವನೆ ನೀಡಲಾಗಿದೆ ಎನ್ನಲಾಗ್ತಿದ್ದು, 1 ಲಕ್ಷ ರು ಮುಂಗಡ ಹಣವನ್ನ ನೀಡಲಾಗಿದೆ ಅಂತ ತಿಳಿದು ಬಂದಿದೆ. ಫೆಬ್ರವರಿ 12ರಂದು ದೆಹಲಿಯ ಇಂಡಿಯಾ ಗೇಟ್ ಅಲ್ಲಿ ಅವರ ಮೊದಲ ಚಿತ್ರೀಕರಣವನ್ನ ಆಯೋಜಿಸಲಾಗಿತ್ತು. ಆದರೆ ಅನುಮತಿ ಸಮಸ್ಯೆಗಳಿಂದಾಗಿ ಅದು ವಿಳಂಬ ಆಗಿದೆ. ಶೀಘ್ರದಲ್ಲೇ ಅವರನ್ನ ದೊಡ್ಡ ಪರದೆ ಮೇಲೆ ನೋಡಲು ಅಭಿಮಾನಿಗಳು ಕಾತರದಿಂದ ಕಾಯ್ತಾ ಇದ್ದಾರೆ.
Monalisa.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.